ಹಿರಿಯ ನಟ ಮಿಥುನ್ ಚಕ್ರವರ್ತಿ ಅವರಿಗೆ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ಘೋಷಿಸಿದೆ. ಸಿನಿಮಾ ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡಿದವರಿಗೆ ಭಾರತೀಯ ಸಿನಿಮಾದ ಪಿತಾಮಹ ದಾದಾ ಸಾಹೇಬ್ ಫಾಲ್ಕೆ ಹೆಸರಿನಲ್ಲಿ ಭಾರತ ಸರ್ಕಾರ ನೀಡುವ ಅತ್ಯುನ್ನತ ಪ್ರಶಸ್ತಿ ಇದಾಗಿದೆ. ಕೋಲ್ಕತಾದಲ್ಲಿ ಜನಿಸಿದ ಮಿಥುನ್ ಚಕ್ರವರ್ತಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತಮ್ಮ ನಟನಾ ವೃತ್ತಿ ಪ್ರಾರಂಭಿಸಿದರು. ನಿರ್ದೇಶಕ ಮೃಣಾಲ್ ಸೇನ್ ನಿರ್ದೇಶನದ ಒಡಿಯಾ ಸಣ್ಣಕಥೆಯನ್ನು ಆಧರಿಸಿದ ಮೃಗಯಾ ಹಿಂದಿ ಸಿನಿಮಾ ಮಿಥುನ್ ಅಭಿನಯದ ಮೊದಲ ಚಿತ್ರವಾಗಿದ್ದು, ಈ ಚಿತ್ರದ ಅಭಿನಯಕ್ಕಾಗಿ ರಾಷ್ಟ್ರಪ್ರಶಸ್ತಿ ಒಲಿದಿತ್ತು. ಮೃಗಯಾ, ಡಿಸ್ಕೋ ಡ್ಯಾನ್ಸರ್, ದೋ ಅಂಜಾನೆ, ಸುರಕ್ಷಾ, ಮುಝೆ ಇನ್ಸಾಫ್ ಚಾಹಿಯೇ, ಕಸಮ್ ಪೈದಾ ಕರ್ನೆ ವಾಲೇ ಕಿ, ಘರ್ ಏಕ್ ಮಂದಿರ್, ಕಮಾಂಡೋ, ಪ್ಯಾರ್ ಝುಕ್ತಾ ನಹೀ, ಗುಲಾಮಿ, ಸ್ವರ್ಗ್ ಸೆ ಸುಂದರ್, ಅಗ್ನಿಪಥ್ ಇವೆಲ್ಲವೂ ಮಿಥುನ್ ಅವರಿಗೆ ಹೆಸರು ಕೊಟ್ಟ ಹಿಂದಿ ಚಿತ್ರಗಳು. ಟ್ರಾಯಿ ಹಾಗೂ ನದಿ ಕೇಕೆ ತೇಕೆ ಸಾಗರೆ ಇವು ಅವರ ಅಭಿನಯದ ಪ್ರಮುಖ ಬಂಗಾಳಿ ಚಿತ್ರಗಳು. ಕೆಲ ತಿಂಗಳ ಹಿಂದೆ ದೇಶದ ಮೂರನೇ ಅತ್ಯುನ್ನತ ನಾಗರಿಕ ಗೌರವ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡಲಾಗಿತ್ತು. ದಿಲೀಪ್ ಕುಮಾರ್ ಹಾಗೂ ಸುನೀಲ್ ದತ್ ಜೊತೆಗೂಡಿ Cine and T V Artist Association ಪ್ರಸ್ಥಾಪಿಸಿದ್ದರು. ಸಂಕಷ್ಟದಲ್ಲಿರುವ ಕಲಾವಿದರಿಗೆ ಸಹಾಯ ಹಸ್ತ ಚಾಚುವ ಉದ್ದೇಶ.